Hi guys, welcome back to my YouTube channel. ನೋಡ್ರಿ, ಇವತ್ತಿನ ವ್ಲಾಗ್ ಒಳಗೆ ನಾನು ವಾಪಸ್ ನಮ್ಮ ಊರಿಗೆ ಹೊಂಟೀನಿ, ಅಂದ್ರೆ ಬಿಜಾಪುರಕ್ಕೆ ಹೊಂಟೀನಿ ಬಾಗಲಕೋಟಿಂದ. ಆಲ್ರೆಡಿ ತವ್ರ ಮನೆ ಒಳಗೆ ಅದೀನಿ, ಎಲ್ರಿಗೂ ಗೊತ್ತೇ ಐತಿ. ಸಾಕಷ್ಟು ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡೀನಿ ಇಲ್ಲಿದು. ಸೊ ಈಗ ಹೋಗೋ ಸಮಯ ಬತ್ತು ನೋಡ್ರಿ, ನಮ್ಮ ಮನೆಗೆ ಬಿಜಾಪುರಕ್ಕೆ ಹೊಂಟೀನಿ ಇವತ್ತು ನಾನು, ಆಮೇಲೆ ನನ್ನ ಮಗ ಸೇರಿ. ಸೊ ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಹೇಳಿ ಮಾಡೀನಿ. ಊರಿಗೆ ಹೋಗೋ ತನಕ ಏನೆಲ್ಲ ಆಗ್ತದೆ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನೋಡ್ರಿ, ಈಗ ಆಲ್ರೆಡಿ ನಾವು ರೆಡಿ ಆಗಿವಿ. ಈಗ ಮಧ್ಯಾಹ್ನ ಟೈಮ್ ನೋಡ್ರಿ, ಇದು ಒಂದು 3 ಗಂಟೆದು ಆಗೈತಿ. ಸೊ ನಮ್ಮ ಮಮ್ಮಿ ಈಗ ಆಫೀಸ್ಗೆ ಹೋಗಿ ಬಂದು ಊಟ ಮಾಡಿ ಮತ್ತು ಆಫೀಸ್ಗೆ ಹೊಂಟಾರ ನೋಡ್ರಿ. ಸೊ ಅವ್ರಿಗೆ ಕಳ್ಸಕ್ಕಂತೇಳಿ ಹೊರಗೆ ಬಂದೀವಿ. ನನ್ನ ಮಗನೂ ಅವ್ರ ಜೊತೆ ಹೋಗ್ತೀನಂತ ಹೇಳಿ ಬೆನ್ನು ಹತ್ತಿದ್ದ. ಸೊ ಈ ಬರ್ರಿ, ಇವತ್ತಿನ ದಿನ ಏನೇನು ಆಗ್ತದೆ ಅಂತ ಹೇಳಿ ನೋಡೋಣ. ಸ್ಕೂಟಿ ಯಾರು ಚಿನ್ನು? ಆ ಗಾಡಿ?
ಮತ್ ಮೊನ್ನೆ ಮಾಮ ಅಂದಿ.
ಸಾರಿ ಅನ್, ಸಾರಿ ಅನ್, ಸಾರಿ. ಅಯ್ಯ, ನಾ ಯಾಕೆ ಹೋಗ, ಅಜ್ಜಿಗೆ ಬಿಟ್ಟು ಬಾ ಹೋಗು, ಅಜ್ಜಿಗೆ ಬಿಟ್ಟು ಬಾ ಹೋಗು, ನಾವಲ್ಲೇ. ನೀವು ಹೋಗಿ ಮುಂದಿಂದ್ರ ಹೋಗು, ಬಿಟ್ಟು ಬರ್ತಾಳ ಅಜ್ಜಿಗೆ ಹೋಗು. ಹಾಂ, ಅಲ್ಲಿ ತನ ಬರ್ತೀನಿ ಬಾ ನಾನು. ನಡಿ. ಎಲ್ಲಿ ಕುಂದ್ರಲಿ ಹೇಳ. ಮತ್ತು ನೀನೇ ಒಲ್ಲೆ ಅಂದಲ್ಲ ಕೂಡಂದ್ರ. ಚಿನ್ನು, ಚಿನ್ನು ವಾಪಸ್ ಬಂದ್ ನೋಡ್ರಿ ನಮ್ಮ ಮಮ್ಮಿಗೆ ಬಿಟ್ಟು. ಇವ ರೆಡಿಯಾಗಿ ನಿಂತಾನೆ ಇಲ್ಲಿ, ಹೋಗುನ್ ಬಾ ಅಂತ ಹೇಳಿ. ಹೋಗಿ ಈಗ ಹೋಗಿ ಒಂದು ರೌಂಡ್ ಹೊಡ್ಸ್ಕೊಂಡ್ ಬರ್ತಾಳ ಹೋಗ್ತೈತಿ. ಹೋಗ್. ಎಲ್ಲಿ? ನಾ ಮಾಮನ ಜೊತೆ ಹೋಗುಣತ್ತ, ಮಾಮನ ಜೊತೆ ಹೋಗೋಣಪ್ಪು.
ಬಾಯ್.
ಬಾಯ್ ಬಾಯ್. ಊರಿಗೆ ಹೊಂಟಿ ನೋಡ್ರಿ. ಎಷ್ಟು ಇದೇ ಸಲ ಇಷ್ಟೊಂದು ದಿನ ನಿಂತಿದ್ದಿಲ್ಲಿ, ಬಿಟ್ಟು ಬಂದ್ ಇದೇ ಸಲ ಇಷ್ಟು ದಿವ್ಸ ಇದ್ದಿದ್ದು ದೀಪಾವಳಿ ಆದಮೇಲೆ. ಇಲ್ಲಾಂದ್ರೆ ಅವಾಗೇ ಹೋಗ್ಬಿಡ್ತಿದ್ದೆ. ಬಟ್ ಇವತ್ತು ಈಗ ಒಂದು ಸ್ವಲ್ಪ ಕೆಲ್ಸ ಇತ್ತು ರೀ, ಒಂದೆರಡು ಕಡೆ ಹೋಗೋದಿತ್ತು ಪ್ರಮೋಷನ್ ವಿಡಿಯೋ ಮಾಡೋ ಸಲುವಾಗಿ, ಹಾಗಾಗಿ ನಿಂತಿದ್ದೆ. ಫೈನಲಿ ಇವತ್ತು ಹೊಂಟೀನಿ. ನಮ್ಮ ತಮ್ಮ ಬರತನ್ರಿ ಬಿಡಾಕ ಬಸ್ ಸ್ಟ್ಯಾಂಡ್ಗೆ. ಬಸ್ಸಿಂದ ಒಂದು ಚಿಂತೆನೇ ನೋಡ್ರಿ, ಈ ಫ್ರೀ ಬಸ್ ಮಾಡ್ಯಾರ ಮಾಡ್ಯಾರ, ಬಸ್ಸಿಂದ ಟೆನ್ಷನ್. ಫುಲ್ ಗದ್ಲಿರ್ತದೆ ಎನಿ ಟೈಮ್, ಯಾವಾಗ ಹೋಗ್ತಿರೋವಾಗ ಗದ್ಲಾನೇ ಇರ್ತದೆ. ಸೊ ಯಾಕಾದರೂ ಫ್ರೀ ಬಸ್ ಮಾಡ್ಯಾರ ಅನ್ನಿಸ್ತದೆ ಒಂದೊಂದ್ಸಲಿ. ನಾನು ಯಾವಾಗೂ ಜಾಸ್ತಿ ಹೋಗೋದು ಟಿಕೆಟ್ ತೆಗ್ಸೇ ಹೋಗ್ತೀನಿ ರೀ ರೊಕ್ಕ ಕೊಟ್ಟು, ಸುಮ್ಮನೆ ಅಲ್ಲಿ ಫ್ರೀ ಬಸ್ಸಲ್ಲೇ ಕಾಯೋದು ಅಂಥೇಳಿ.
ಒಲ್ಲತ್ತಂದ್ರ ಮಾಮ ಜೊತೆ ಕುಂದಿರ್ತಾನ, ನಿಂಗೆ ಯಾರು ಬಾ ಅಂದಾರ?
ನೋಡ್ರಿ ಇಲ್ಲಿ ಸ್ಕೂಟಿ ಒಟ್ಟ ಒಲ್ಲೆತಾನ್ರಿ ಅವ. ಮಾಮನ ಗಾಡಿನೇ ಬೇಕ್ರಿ, ಬುಲೆಟ್ ಗಾಡಿ. ಆಕಿ ಇರ್ತಿದ್ ಒಲ್ಲೆತಾನ ಆ ಗಾಡಿ ಮ್ಯಾಗ ಕೊಡಾಕ, ಬರೇ ಇದೆ ಅಂತ ಹೇಳಿ ನಿಂತು ಬಿಡ್ತಾನ. ನಮ್ಮ ತಮ್ಮ ಸ್ಕೂಟಿ ಬಿಟ್ಟು ಇದನ್ನು ತೊಗೋತಾನ್ರಿ ಒಂದೊಂದ್ಸಲ ಕೆಳಗೆ ಇಳದು.
ಈಗ ಒಂದು ಎರಡು ಮೂರು ಬ್ಯಾಗ್ ಆಗ್ಯಾವ. ತವ್ರ ಮನೆಗೆ ಬಂದ್ರೆ ಹಿಂಗೆ ನೋಡ್ರಿ, ಬರೋ ಮುಂದೆ ಒಂದೇ ಬ್ಯಾಗ್ ತೊಗೊಂಬಂದಿರ್ತೀವಿ, ಹೋಗೋ ಮುಂದೆ ಮೂರ್ನಾಲ್ಕು ಬ್ಯಾಗ್ ಹೊತ್ಕೊಂಡು ಹೋಗ್ತೀವಿ. ಸೊ ಮಮ್ಮಿ ಬುತ್ತಿ ಕಟ್ಟ್ಯಾರ, ತುಪ್ಪ ಕಟ್ಟ್ಯಾರ, ಗೋಡಂಬಿ ಬನ್ನುಕೆಲ್ಲ ತೊಗೋತಾರ ಇಲ್ಲಿ ಆಫೀಸ್ನಾಗ, ಮಸ್ತ್ ಇರ್ತಾವ. ಒಬ್ರು ಮಾರಕ್ಕೆ ಬರ್ತಾರ, ಹಂಗಾಗಿ ಎಲ್ಲ ಕಟ್ಟಿ ಒಂದು ಎರಡು ಮೂರು ಚೀಲ ಎಕ್ಸ್ಟ್ರಾ ಆಗ್ಬಿಟ್ಟಿರ್ತಾವ ನಾನು. ಸೊ ಈಗ ಎಕ್ಸ್ಟ್ರಾ ಆಗ್ಯಾವ, ಒಯ್ಯು ಚಿಂತೆ ಹತ್ತೈತೆ ನೋಡ್ರಿ ನನಗೆ. ಬಸ್ನಾಗ ಹೆಂಗೆ ಒಯ್ಬೇಕಂತ ಹೇಳಿ ಇವ ಬೇರೆ ಅದಾನ. ಅಲ್ಲೇನು ಬಸ್ ಸ್ಟ್ಯಾಂಡ್ನಾಗ ಹೋದ್ವಿ ಅಂದ್ರೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬರ್ತಾರೆ ತೊಗೊಂಡು ಹೋಗಾಕ ಬೈಕ್ ತೊಗೊಂಡು. ಬಟ್ ಈ ಬೈಕ್ ಮ್ಯಾಗ ಸಾಲ್ತಾವಿಲ್ಲ ಅನ್ನೋದೇ ಟೆನ್ಷನ್. ಸೊ ಇಲ್ಲಿಗ ಆಟೋ ತೊಗೊಂಡು ಹೋಗ್ಬಿಡ್ತೀನಿ ಬಾಡಿಗೆ ಮಾಡ್ಕೊಂಡು ಅಲ್ಲಿಂದ. ಫೈನಲಿ ನಮ್ಮೂರಿಗೆ ಹೊಂಟಿ ನೋಡ್ರಿ ಬಿಜಾಪುರ್ನಾಗ. ತವ್ರ ಮನ್ಯಾಗ ಎಷ್ಟು ದಿನ ಇದ್ರೂ ನಮ್ಮ ಮನೆ ನಮಗೆ ಶಾಶ್ವತ ನೋಡ್ರಿ, ಅಂದ್ರೆ ಗಂಡನ ಮನೆನೇ. ಸೊ ನಮ್ಮ ಊರಿಗೆ ನಾವು ಹೋಗೇಬೇಕಿಲ್ಲ ತವ್ರ ಮನೆಗೆ 2 ದಿವ್ಸ ಇದ್ರು. ಬೀಗರು ನಾವೀಗ ಮೊದಲೆಲ್ಲ ಮದ್ವಿಗಿಂತ ಮೊದ್ಲು ನಮ್ಮ ಮನೆ ಅನ್ನಿಸ್ಕೋತದ, ಈಗ ನಮ್ಮ ಮನೆ ಅಲ್ಲ ನೋಡ್ರಿ, ಬೀಗರ ಮನಿನೇ. ಅಂದ್ರೆ ತವ್ರ ಮನೆ. ತವ್ರ ಮನ್ಯಾಗ ಎಷ್ಟು ದಿನ ಇರ್ಬೇಕು ಅಷ್ಟೇ ದಿನ ಚಂದ.
ಅದು ಗಿಡ.
ಸೊ ಜಾಸ್ತಿ ತವ್ರ ಮನ್ಯಾಗ ಬಂದಿರೋರಿಗೆ <laughs> ಗೊತ್ತಾಗಿರ್ತದಂತ ಅನ್ಕೋತೀನಿ.
Bye bye.
ಎಷ್ಟು ಜಾಸ್ತಿ ತವ್ರ ಮನ್ಯಾಗ ಇರ್ತೀವಲ್ಲ ಅಷ್ಟು.
Bye. Bye.
ನಡಿ ಊರಿಗೆ ಹೋಗೋಣ. ಕೀರ್ತಿ, ಯಾವಾಗ ಬರ್ತೀವ್ರಿ?
ಈಗ ಆಗೋ ಸೂಟಿನೇ ಇಲ್ಲ.
ಈಕಿ ಚಂತನ ಸೂಟಿನೇ ಇರಂಗಿಲ್ರಿ. ಇಷ್ಟು ದಿನ ಕಾವೇರಿ ಮೇಕಪ್ ಅಕಾಡೆಮಿ ಅಂತೇಳಿ ಬಡ್ಕೋತಿದ್ಲು, ಈಗ ಅದು ಮುಗ್ದದ, ಈ ಕಾಲೇಜ್ ಹತ್ರಿ. ಒಟ್ಟ ಬಿಜಾಪುರಕ್ಕೆ ಬರಂಗಿಲ್ಲ. ಜಾತ್ರೆಗೆ ಬಾ, ಜಾತ್ರೆಗೆ
Bye. Bye.
Final ಇಯರ್ ಐತಿ ಈಗಂತೂ ಮಾಡಲ್ಲ.
ಜನವರಿ 14. ಫೈನಲ್ ಇಯರ್ ಅದ ಆಲ್ರೆಡಿ. ಸೊ ಹಂಗಾಗಿ ಓದೋದಿರ್ತದ ಬರೀ ಕಾಲೇಜಿನ ಓದ.
Bye.
ಹಾಂ, ಏನತ್ತ?
Bye.
235.
235 ಏನು ಬಾಯ್ ಏನತ್ತಾನ?
ದೂದಿ ಬಾಯ್ ಟು the ಬಾಯ್.
ನಡಿ ಹೋಗೋಣಪ್ಪ.
Mama, Daddy.
ಹ್ಞೂ
ದಾದಿ.
ನೋಡ್ರಿ, ನಿನ್ನೆ ಎಲ್ಲ ಮಮ್ಮಿ ಕ್ಲೀನ್ ಮಾಡ್ಸ್ಯಾರ, ಒಂದು ಸ್ವಲ್ಪ ಗಿಡಗಳೆಲ್ಲ ಕಡ್ಸ್ಯಾರ. ಎಕ್ಸ್ಟ್ರಾ ಜಾಸ್ತಿ ಹುಳ ಅದು ತಿಂದಿರ್ತಲ್ಲ ಅಂಥವೆಲ್ಲನೂ ಕಟ್ ಮಾಡ್ಸ್ಯಾರ ನಿನ್ನೆ ಎಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಕುಲ್ಲ ಕುಲ್ಲ ಆಗೈತೆಲ್ಲ. ಅವ್ನು ಟಾವೆಲ್ ಒಂದು ಇಟ್ಕೋಬೇಕು. ಒಂದು 3 ಬ್ಯಾಗ್ ಆಗ್ಬಿಟ್ಟಾವ ನೋಡ್ರಿ ನನ್ನ ಅಂತೂ.
ಹುಬ್ಳಿಯಿಂದ ತಂದಿದ್ದಿರ್ಬೇಕು.
ಹಾಂ, ಇದು ಲೈಟ್ ಆಫ್ ಮಾಡ್ಬೇಕಿಲ್ಲ.
ಹುಬ್ಳಿಯಿಂದ.
ಇದು ನೋಡ್ರಿ, ಮೊನ್ನೆ ನಮ್ಮ ತಮ್ಮ ಸ್ವಾಮಿ ಸಮರ್ಥಕ್ಕೆ ಹೋಗಿದ್ದ, ಸೊ ತೊಗೊಂಬಂದಾನ. Bye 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 Bagalkot. Back
Blackie bye.
Bye. ಏ, ಎಲ್ಲ ಹೊಂಟಿ ಬಂಗಾರ ನೀ?
ನೋಡ್ಪಿ ಹೆಲ್ಮೆಟ್.
Bye.
ಬಾಯ್ ಅಜ್ಜಿ.
Bye.
ಅಜ್ಜಿ ಬಾಯ್. ಯಾರ ಕಡೆ ಹೊಂಟ್ರಿ ನೀವು? ಹಾಂ ಹಾಂ, ಮಾಮ ಇಲ್ಲೇ ಅದಾನ.
Mama. Mama.
ಏ ತಿತಿಗೆ ಬಾಯ್ ಹೇಳಲ್ಲ.
ಸೀತಿ ಬಾಯ್ ಮಾಡ.
Bye.
ಮಾಮ ಬಾಯ್.
Ma.
ಶ್ರೀನಯ್, ನೀ ಇಲ್ಲೇ ಇರು. ಏ ಬೇಡಪ್ಪ, ಎಲ್ಲಿ ಹೊಂಟಿ? ಯಾರ ಕಡೆ ಹೊಂಟಿ? ಮಾಮ ಅಲ್ಲ, ಮಾಮ ಇಲ್ಲೇ ಇರ್ತಾನ. ಪಪ್ಪ ಕಡೆ ವಲ್ಲತ್ತವ ನೋಡ್ಗ, ಇರ್ರಿ ಇಲ್ಲೇ. ಗುಬ್ಬಿ.
ಬಾಯ್.
ಇಲ್ಲಿ.
ಈಗ ಬಸ್ ಸ್ಟ್ಯಾಂಡ್ ಹೊಂಟೀವಿ ನೋಡ್ರಿ. ನಮ್ಮ ತಮ್ಮ ಬಂದಾನ ಬಿಡಾಕ. ಸೊ ಅವನು ಬೇರೆಯವ್ರಿಗೆ ಹೋಗೋ ಇದ್ದ, ಹಾಗಾಗಿ ಅಲ್ಲೇ ನವನಗರ ಬಸ್ ಸ್ಟ್ಯಾಂಡ್ ಬಿಡ್ತೀನಿ ಅಂತಂದ ಹೊಂಟೀವಿ.
ಮಮ್ಮಿ
ಹಚ್ಚಾಳಕಿ.
ಹಚ್ಚಿನ್ ಬತ್ತ ನಾಳೆ ಬಾರ.
ಏನಂತ? ಬರ್ತಾ.
ಬಾಯ್ ಬಾಯ್.
ಬಾಯ್. ಬಾಯ್.
ಈಗ ನವನಗರ ಬಸ್ ಸ್ಟ್ಯಾಂಡ್ ಹೊಂಟೀವಿ ನೋಡ್ರಿ. ನಮ್ಮ ಮಮ್ಮಿ ಫೋನ್ ಹಚ್ಚಿದ್ರು, ಅಲ್ಲಿ ದಾರಿ ಒಳಗೆ ಬರೋ ಮುಂದೆ ನನಗೂ ಕಾಲ್ ಮಾಡು, ನಾನು ಬರ್ತೀನಿ ಭೇಟಿಯಾಗಕ್ಕೆ ಅಂತೇಳಿ. ಸೊ ನಮ್ಮ ಮಮ್ಮಿ ಆಫೀಸ್ನು ಇಲ್ಲೇ ಐತ್ರಿ, ಸ್ವಲ್ಪ ಮುಂದೆ ಹೋದ್ರೆ ಸಾಕಲ್ಲಿ ಕಾರ್ಗಳೇ ನಿಂತಾವಲ್ಲ, ಅಲ್ಲೇ ಐತಿ ಮಮ್ಮಿ ಆಫೀಸ್. ಸೊ ಬರ್ತೀನಂದ್ರು, ಹಾಗಾಗಿ ಫೋನ್ ಮಾಡೀವಿ. ಈಗ ಆಲ್ರೆಡಿ ಬಂದು ನಿಂತಾರ ನೋಡ್ರಿ ಮೊಮ್ಮಗನ ಭೇಟಿಯಾಗಕ್ಕೆ. ಫೇವ್ರೇಟ್ ಅಜ್ಜಿ ನಮ್ಮ ಮಗನಿಗೆ ಭಾಳ ಪ್ರೀತಿ ಮಾಡ್ತಾರೆ, ಅವ್ನು ಬಿಟ್ಟು ಒಂದು ಸ್ವಲ್ಪ ಇರಂಗಿಲ್ಲ.
ಹೋಗೋಣ ಬರ್ರಿ.
ಸೊ ಭೇಟಿಯಾಗಕ್ಕೆ ಹೇಳಿ ಬಂದಾರ.
ಏ ಬರ್ರಿ ಬರ್ರಿ, ಏ ಬರ್ರಿ ಬರ್ರಿ, ಏ ಮಾಮ ಬರ್ರಿ, ಏ ಬ್ಯಾರಿ ಬ್ಯಾರಿ. ಒಂದು ಪಪ್ಪಿ ಕೊಡ್ರಿ ಮಾಮ. ಈ ಕಡೆ ಈ ಕಡೆ.
ಬಾಯ್ ಮಾಡಜ್ಜಿ.
ಯಾವಾಗ ಬರ್ತೀರಿ ಮತ್ತೆ? ಬಾಯ್. ನಾಯಿ ಬರ್ತೀರಿ? ನಾ ಬರ್ದಿದ್ರ ಅದಕ್ಕೆ ಹೊಂಟ್ರಿ. ಮಮ್ಮಿ ಹೊಂಟಾಳ. ಬಾಯ್ ಪಪ್ಪ, ಬಾಯ್ ಪಪ್ಪಿ.
ಓಕೆ ಫ್ರೆಂಡ್ಸ್, ಫೈನಲಿ ನೋಡ್ರಿ ಈಗ ನವನಗರ ಬಸ್ ಸ್ಟ್ಯಾಂಡ್ಗೆ ಬಂದೀನಿ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನೋಡ್ರಿ ನಾ ಇಲ್ಲಿ ನವನಗರ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದು, ಅಂದ್ರೆ ಮದುವೆ ಆದ್ಮೇಲೆ. ಯಾಕಂದ್ರೆ ನಾವು ಅಲ್ಲೇ ಗದ್ದನಕೇರಿ ಕ್ರಾಸ್ ಅಥವಾ ಅಲ್ಲೇ ವಿದ್ಯಾಗಿರಿ ಒಳಗೆ ಬಸ್ ಬಂದ್ಬಿಡ್ತಾವ, ಅಲ್ಲಿದೆ ಹತ್ತೀವಿ. ಸೊ ಈಗ ಫ್ರೀ ಬಸ್ ಮಾಡ್ದನ ಹಿಡಿದು ನೋಡ್ರಿ ಒಟ್ಟು ಬಸ್ಸೇ ಸಿಗಂಗಿಲ್ಲ ಆಗ್ಯಾವ. ಯಾವ ಟೈಮಿಗೆ ಮಧ್ಯಾಹ್ನ ಹೋದ್ರೂ ಫುಲ್ಲೇ ಆಗ್ಬಿಟ್ಟಿರ್ತಾವ, ಬೆಳಗ್ಗಿನ ಜಾವ ಜಲ್ದಿ ಹೋದ್ರೂ ಫುಲ್ ಆಗಿಬಿಟ್ಟಿರ್ತಾವ. ಸೊ ಹಂಗಾಗಿ ಪಜಿತಿಯಾಗಿ ಬೇಡ, ನವನಗರ ಬಸ್ ಸ್ಟ್ಯಾಂಡ್ನಾಗೆ ಬಂದು ನಿಂದಿರ್ತಾವ ಫಸ್ಟ್ ಬರೋದು ಬಸ್. ಸೊ ಅಲ್ಲೇ ನಡಿ ಅಂದೆ, ಕರ್ಕೊಂಬಂದ ನಮ್ಮ ತಮ್ಮ ಅಲ್ಲೇ. ಫೈನಲಿ ಬಸ್ನು ಫುಲ್ ಗದ್ಲಿತ್ರಿ, ನೋಡಬಾರ್ದು. ನಮ್ಮ ತಮ್ಮ ಬಂದ ಕೂಡಲೇ ಏನು ಮಾಡ್ದ, ಫ್ರಂಟ್ ಸೀಟಿಗೆ ಒಬ್ರು ಕೂತಿದ್ರು, ಬಾಜು ಸೀಟ್ ಖಾಲಿ ಇತ್ತು, ಅವ್ರ ಕೈಯಾಗ ಬ್ಯಾಗ್ ಕೊಟ್ಟು ಬಿಟ್ಟಾರಿ. ಇಡ್ರಿ ಬ್ಯಾಗ, ಒಂದೇ ಸೀಟ್ ಒಬ್ರು ಹತ್ತುತ್ತಾರ ಅಂತ ಹೇಳಿ. ಹಂಗಾಗಿ ಚಲೋ ಐತೆ ನೋಡ್ರಿ. ಅಲ್ಲಿ ಬ್ಯಾಗ್ ನಾನು ಎಲ್ಲ ಅಲ್ಲಿದ ಫ್ರಂಟ್ ಸೀಟಿಗೆ ಇಟ್ಬಿಟ್ರೆ ನನಗೆ ಒಳಗೆ ಹತ್ತಾಕೆ ಬಿಡಲ್ಲಾಗ್ಯಾರ ರೀ, <laughs> ಬಸ್ಸೇ ಹತ್ತಾಕೆ ಬಿಡಲ್ಲಾಗ್ಯಾರ ಮಂದಿ ಎಲ್ಲರೂ, ಅಷ್ಟೊಂದು ಗದ್ಲಿತ್ತು. ಹೆಂಗೋ ಪಜೀತಿ ಇಂದ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಬ್ಯಾಗ್ ಅದಾವ್ರಿ ಇಲ್ಲಿ ಬ್ಯಾಗ್ ಅದಾವ್ರಿ ಅನ್ಕೊಂತ ಬಂದು ಹತ್ತಿದೆ. ಫೈನಲಿ ಆರಾಮಾಗಿ ಸೀಟ್ ಸಿಕ್ಕೈತ್ರಿ ನನಗಂತೂ. ಮತ್ತು ಇನ್ನೊಂದು ಏನಂದ್ರೆ, ಈ ಬಸ್ ಸ್ಟ್ಯಾಂಡಿಗೆ ಬಂದ ಕೂಡಲೇ ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ದು ರೀ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಪಾಪ ಅವ್ರ ಜೊತೆ ಮಾತಾಡೋಕ್ಕೂ ಟೈಮ್ ಇದ್ದಿದ್ದಿಲ್ಲ, ಯಾಕಂದ್ರೆ ಬಸ್ಸೇ ಇದ್ದಿದ್ದಿಲ್ಲ ಆ್ಯಕ್ಚುಲಿ. ನಾ ಹೋದ ಕೂಡಲೇ ಒಂದು ಬಂದುಬಿಡ್ತು. ಸೊ ಹಂಗಾಗಿ ಬಸ್ಸಿನ ಕಡೆ ಲಕ್ಷ್ಯ ಹೋಯ್ತು ನಂದು. ಮಾತಾಡಿದೆ ನಾನು, ಅವ್ರು ಹೋದ ಕೂಡಲೇ, ಓ ಹಾಯ್, ನೀವು ಯೂಟ್ಯೂಬರಲ್ಲ, ನಿಮ್ದು ವಿಡಿಯೋ ನೋಡ್ತೀನಿ ರೀ ನಾನು, ಮತ್ತು ಮೊನ್ನೆ ಅದು ಗೋಲ್ಡ್ ಜ್ಯುವೆಲ್ರಿದೇನು ಮಾಡಿದ್ದೆಲ್ಲ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿದು, ಸೊ ಆ ವಿಡಿಯೋ ನೋಡ್ಯಾರತ್ರಿ ಅವರು. ನೋಡಿ ಗೊರ್ತು ಹಿಡಿದ್ರು ನನಗೆ, ಆರಾಮದಿರಿಲ್ರಿ, ಚಂದ ಮಾತಾಡ್ತೀರಿ ನೀವು, ಹಂಗೆ ಹಿಂಗೆ ಮಾತಾಡಿದ್ರು. ಸೊ ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ಅವ್ರ ಜೊತೆ ಮಾತಾಡಿ. ಈಗೀಗ ನನಗೂ ಎಲ್ಲರೂ ಗೊರ್ತು ಹಿಡಿಯಾಕತ್ತಾರ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲನೂ.
ಒಂದಿಷ್ಟು ಕಡೆ ಹೋದಲ್ಲೆಲ್ಲನೂ ನೀವು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಿರಲ್ರಿ ಅಂತ ಕೇಳಿ ನನಗೆ ಮಾತಾಡಿಸ್ತಾರೆ. ಸೊ ಈಗೀಗ ಎಲ್ಲರೂ ಗೊತ್ತು ಹಿಡ್ಯಾಕತ್ತಾರ ನನಗೆ. ಭಾಳ ಖುಷಿ ಆಗ್ತೈತೆ ನೋಡ್ರಿ ಈ ಒಂದು ವಿಚಾರನ ಹೇಳ್ಕೊಳಕ. ಈ ಬಸ್ ಸ್ಟ್ಯಾಂಡ್ ಒಳಗೆ ಸಿಕ್ಕಿದ್ರು, ಬಟ್ ಅವ್ರ ಜೊತೆ ಜಾಸ್ತಿ ಹೊತ್ತು ನಾನು ಮಾತಾಡೋಕ್ಕಾಗಲಿಲ್ಲ. ಅವರು ಬೀಳ್ಗಿಗೆ ಹೋಗೋರಿದ್ರತ್ತ, ಬೀಳ್ಗಿದವ್ರಿ ಅವರು, ಬೀಳ್ಗಿಗೆ ಹೋಗೋರಿದ್ರತ್ತ. ನಮ್ಮ ಬಸ್ಸಿಗೆ ಹತ್ತೋರಿದ್ರು, ಬಟ್ ಅವ್ರಿಗೆ ಪ್ಲೇಸೇ ಇದ್ದಿದ್ದಿಲ್ಲ. ನಮ್ಮ ತಮ್ಮ ನನಗೆ ಸೀಟ್ ಹಿಡ್ದಾನಂತ ನನಗೆ ಚಲೋ ಆಯಿತು, ಹಾಗಾಗಿ ನಾನು ಹತ್ತಿದೆ. ಬಟ್ ಅವ್ರಿಗೆ ಸೀಟ್ ಸಿಗಲಿಲ್ಲ, ಅವ್ರು ಬೇರೆ ಬಸ್ಸಿಗೆ ಹೋದ್ರಂತ ಅನ್ಕೋತೀನಿ. ಆ್ಯಕ್ಚುಲಿ ಈ ವಿಡಿಯೋ ನೋಡ್ತಿರ್ತಾರೆ ಅವರು. ಸೊ thanks ರೀ ನಿಮ್ಗೆ, ನನಗೆ ಹೊರ್ತು ಹಿಡಿದು ಮಾತಾಡಿದ್ದಕ್ಕೆ. ಅವ್ರು ಹೇಳಿದ್ರು ನನಗೆ, ನಿಮ್ಮ ನೋಡ್ತೀನಿ ಇನ್ಮೇಲೆ ಎಲ್ಲನೂ ನೋಡ್ಕೋತ ಬರ್ತೀನಿ ನಿಮ್ಮ ವಿಡಿಯೋಸ್ ಅಂತ ಹೇಳಿ. ಸೊ thanks ನೋಡ್ರಿ, ಇದೇ ಥರ ನನಗಿನ್ನ ಜಾಸ್ತಿ ಪ್ರೀತಿ ಕೊಡ್ರಿ, ಜಾಸ್ತಿ ಬೆಳೆಸ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಫೈನಲ್ ನೋಡ್ರಿ, ಹಂಗೆ ಹಿಂಗೆ ಬಸ್ ಹತ್ತಿ ಈಗ ಪೂರ್ತಿ ಕತ್ಲೆ ಆಗ್ಬಿಡ್ತು. ಈಗಂತೂ 6 ಗಂಟೆಗೆ ಫುಲ್ ಕತ್ಲೆ ಆಗಾಕತ್ತದ. ಸೊ ಈಗ ನಮ್ಮ ಊರು ಸಮೀಪೆ ಅದೀನಿ ನಾನು, ಈಗ ಊರಿಗೆ ಹೋಗೋಣ, ನಿಮ್ಗೆ ಸಿಗ್ತೀನಂತ. ಅಂತೂ ಇಂತೂ ನಮ್ಮ ಊರಿಗೆ ಬಂದು ಮುಟ್ಟಿದೆ ನೋಡ್ರಿ ನಮ್ಮ ಬಿಜಾಪುರ ಬಸ್ ಸ್ಟ್ಯಾಂಡ್ ಇದು. ಆ್ಯಕ್ಚುಲಿ ಭಾಳ ಲೇಟ್ ಆಯ್ತು ಬಸ್, ಭಾಳ ಸಾವಕಾಶ ಹೊಡ್ಯಾಕತ್ತಿದ್ರು. 3 ತಾಸು ಮ್ಯಾಗೆ ಆಯ್ತು ನೋಡ್ರಿ ನಾವು ಬಂದು ಮುಟ್ಟಾಕ. ಬಂದ ಕೂಡಲೇ ನಮ್ಮ ತಮ್ಮ ಬಂದು ನಿಂತಿದ್ದಾರೆ, ನಮ್ಮ ಆಂಟಿ ಮಗ ನಿಕ್ಕು. ಸೊ ಅವನಿಗೆ ನಮ್ಮ ಮಮ್ಮಿ ಕಾಲ್ ಮಾಡಿ ಹೇಳಿದ್ರು, ಅಕ್ಕನ ಕಡೆ ಒಂದು 2-3 ಬ್ಯಾಗ್ ಅದಾವ, ಹೋಗಿ ನೀನು ಒಂದು ಸ್ವಲ್ಪ ಹೋಗಿ ಮನೆಗೆ ಬಿಟ್ಟು ಹೋಗು ಅಂತಂದಿದ್ರು. ಹಾಗಾಗಿ ಒಂದು ಡ್ಯೂಟಿನೂ ಅಲ್ಲೇ ಐತ್ರಿ. ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಒಂದು 6:30 7 ಗಂಟೆಗೆ ಬಸ್ ಸ್ಟ್ಯಾಂಡ್ಗೆ ಬಂದು ನಿಂತಿದ್ದ 6:30ಗೆ. ಸೊ ಬರೋಣನೇ ಅವ್ನ ಕೈಯಾಗ ಬ್ಯಾಗ್ ಕೊಟ್ಟೆ. ಕೊಟ್ಟು ಈಗ ಆಟೋ ಬಾಡಿಗೆ ಮಾಡ್ಕೊಂಡು ನಮ್ಮ ಮನೆಗೆ ಹೊಂಟಿವಿ ನೋಡ್ರಿ. ನಾ ಯಾವಾಗೂ ಹಿಂಗೆ ಬ್ಯಾಗದು ಭಾಳ ಇದ್ರೆ ಆಟೋ ಬಾಡಿಗೆ ಮಾಡ್ಕೊಂಡೇ ಹೋಗ್ತೀನಿ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡ್ಬೇಕಂದ್ರೆ ಅವ್ರಿಗೆ ಹೇಳಾರ್ದೆ ಬಂದಿರಿ ನಾನು, ಸರ್ಪ್ರೈಸ್ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿ.
ನೋಡ್ರಿ, ಈಗ ಬಂದ್ವಿ ಮನೆಗೆ. ನಮ್ಮ ನಿಕ್ಕು ಬ್ಯಾಗ್ ತರತಾನೊಳಗೆ. ಬ್ಯಾಗ್ ನೋಡ್ರಿ, ನಮ್ಮ ಮೂರು ಮೂರು ಬ್ಯಾಗ್ ಅದಾವ. ಅದಕ್ಕೆ ಒಂದು ಪಾಪ ಒಂದು ಡ್ಯೂಟಿ ಮುಗಿಸ್ಕೊಂಡು ಸೀದಾ ಬಸ್ ಸ್ಟ್ಯಾಂಡ್ಗೆ ಬಂದ ನಮ್ಮ ಕರ್ಯಾಕ. ನಮ್ಮ ಮನೆಯವರು ಇಲ್ಲ ನೋಡ್ರಿ, ಸರ್ಪ್ರೈಸ್ ಅವ್ರಿಗೆ ಸರ್ಪ್ರೈಸ್ ಕೊಟ್ಟಿವಿ ನಾವು ಈ ಸಲ ಬಂದು. ನೋಡ್ರಿ, ಈಗ ಬಂದ್ವಿ ಮನೆಗೆ. ಈಗ ಒಂದು ಸ್ವಲ್ಪ ಕಸಾದ ಹೊಡ್ಕೋತೀನಿ. ನಮ್ಮ ಮನೆಯವ್ರು ಆಲ್ಮೋಸ್ಟ್ ಎಲ್ಲ ಕ್ಲೀನೇ ಇಟ್ಟಾರೆ, ಏನು ಫುಲ್ ಗಲೀಜು ಮಾಡಿಲ್ಲ, ಕ್ಲೀನ್ ಇಟ್ಟಾರೆ. ಈಗ ಒಂದು ಸ್ವಲ್ಪ ಮೊದ್ಲು ನನಗೆ ಚಹಾ ಬೇಕು ನೋಡ್ರಿ. ಸಾಯಂಕಾಲ ಆಗನ ಈಗ 7 ಗಂಟೆ ಆಗೈತಿ, ಚಹಾ ಕುಡಿಬೇಕು ಈಗ. ನಮ್ಮ ನಿಕ್ಕುನ್ ಕಡೆ ಹಾಲು ಥರ ಕಳ್ಸೀನಿ. ಸೊ ಹಾಲು ತೊಗೊಂಬರೋಣ, ಚಹಾ ಕುಡಿತೀನಿ. ಪಾಪ ಹಾಯ್ ಮಾಡು. ಯಾರ ಕಡೆ ಬಂದೀನಿ?
ಮಾಮ.
ಹಾಂ, ಇದು ಯಾರಿದು?
ಮಾಮ.
ಇದು ಯಾರ ಮನೆ ಇದು?
ಮಾಮ.
ಇದು ಯಾರ ಕಡೆ ಬಂದಿ ಈಗ ನೀ? ಹ್ಞೂ
ಮಾಮ.
ಹ್ಞೂ ನಮ್ಮ ನಿಕ್ಕು ಅಲ್ಲಿ ಡ್ಯೂಟಿಗೆ ಹೋಗ್ತಾನಲ್ಲ, ಅಲ್ಲಿ ಕಬ್ಬಿದ್ದು ಅಂತ. ಸೊ ತೊಗೊಂಬಂದು ನನ್ನ ಕಬ್ಬ ಈಗ ತೆಗೆದು ಕೊಡೋಣ ಆತನ್ರಿವ. ಈಗ ಸ್ವಲ್ಪ ಸ್ವಚ್ಛ ಮಾಡ್ಕೋತೀನಲ್ಲ. ನೋಡ್ರಿ, ಇಲ್ಲೆಲ್ಲ ಅದೇನು ಬಗ್ಗೆ ಸ್ವಲ್ಪ ಕ್ಲೀನ್ ಐತಿ, ಬೆಟ್ರ್. ಎಲ್ಲ ಭಾಂಡೆ ತೊಳೆದಿಟ್ಟಾರೆ. ಸೊ ಇವು ಎಷ್ಟೇ ಭಾಂಡೆ ತೊಳಿಬೇಕು ನೋಡ್ರಿ. ಇದು ಒಂದೇ ಎಲ್ಲ ತೊಳೆದಾರ, ಏನೋ ಸಾಂಬಾರು ಮಾಡ್ಯಾರ. ಸೊ ಏನೇನೋ ಮಾಡ್ಕೊಂಡು ಊಟ ಮಾಡ್ಯಾರ. ಇದೇ ಸಲ ನೋಡ್ರಿ ನಾ ಇಷ್ಟು ಲೇಟಾಗಿ ಬಂದಿದ್ದು. ಇವೆಲ್ಲ ನೋಡ್ರಿ, ಎಲ್ಲ ಈಗ ಮತ್ತೆ ಕ್ಲೀನ್ ಮಾಡ್ಕೋಬೇಕು ಈಗ ಮನೆ.
ಹೆಣ್ಮಕ್ಳು ಗಂಡ್ಮಕ್ಳು ಕೈಯಾಗ ಮನೆ ಬಿಟ್ಟು ಹೋಗೋದು ಯಾಕಡೆ ಇರಲಿ, ಬಂದು ಉಲ್ಟಾ ನಾವೇ ಕೆಲಸ ಮಾಡೋದು ನೋಡ್ರಿ. ಒಂದು ಈಗ ಎಷ್ಟು ಒಂದು 15-20 ದಿನನೇ ಹೋಗೀನಿ ಈ ಸಲ ನಾನು. ಸೊ ಫುಲ್ಲು ಹೊಲ್ಸಾಕ್ಬಿಟ್ಟದ ಮನೆ, ಅಂದ್ರೆ ಧೂಳು ಬೀಳ್ತದ್ರಿ. ಗಂಡು ಮಕ್ಕಳೆಲ್ಲ ಅದೆಲ್ಲ ಎಲ್ಲಿ ಮಾಡ್ಬೇಕು ಹೇಳ್ರಿ. ಅವರು ಡ್ಯೂಟಿ ಹೋಗ್ತಾರೆ, ಬೆಳಗ್ಗೆ ಹೋಗಿ ಮತ್ತು ಮಧ್ಯಾಹ್ನ ಒಂದು ತಾಸು ಬಂದು ಮತ್ತೆ ಹೋಗ್ಬಿಡ್ತಾರೆ, ರಾತ್ರಿನೇ ಬರ್ತಾರೆ ಒಮ್ಮೆ. ಸೊ ಈಗ ಪಾಪ ಅವ್ರಿಗೆ ಮಾಡೋದಾಗಂಗಿಲ್ಲ. ಈಗ ನಾ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ಅಷ್ಟೇ ಸ್ವಲ್ಪ ಸ್ವಲ್ಪ ಏನಾದರೂ ಸಾರು ಅದು ಮಾಡ್ಕೊಂಡು ಊಟ ಮಾಡ್ಯಾರ. ಈಗ ನಾನು ಸ್ವಲ್ಪ ಎಲ್ಲ ಗ್ಯಾಸ್ ಅದು ಒರೆಸ್ಕೊಂಡು ಎಲ್ಲ ಧೂಳ ಜಾಡ್ಸ್ಕೊತೀನಿ ರೀ. ಜಾಡ್ಸ್ಕೊಂಡು ಕಸ ಹೊಡಿಗಿ ಈಗ ಫಸ್ಟ್ ಚಾ ಕುಡಿತೀನಿ ರೀ. ನಮ್ಮ ನಿಕ್ಕು ಚಾ ತರಕ್ಕೆ ಹೋಗ್ಯಾನವ, ಸಾರಿ, ಹಾಲು ತರಕ್ಕೆ ಹೋಗ್ಯಾನ ಅವ, ಮತ್ತೆ ಹೋಗೋ ಅದಾನತ್ರಿ. ಈಗ ನನಗೆ ಬಿಡಾಕತ್ ಬಂದಾನ ಪಾಪ ಅವ್ನು. ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಬಸ್ ಸ್ಟ್ಯಾಂಡ್ಗೆ ಬಂದಾನ ನೋಡ್ರಿ ನಮ್ಮ ತಮ್ಮ, ನನಗೆ ಮನೆಗೆ ಬಿಟ್ಟು ಹೋಗ್ಬೇಕಂತೇಳಿ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡ್ಬೋದಿತ್ತು, ಬಟ್ ನಾನು ಬ್ಯಾಗ್ನು ಮೂರು ಅದಾವ ಮತ್ತು ಸರ್ಪ್ರೈಸ್ ನೋಡ್ರಿ, ಅವ್ರಿಗೆ ನಾ ಬರೋದು ಹೇಳಿಲ್ಲ. ಇಲ್ಲಿ ಇವತ್ತೇ ಬರಾತೀನಂತ ಅವ್ರಿಗೆ ಗೊತ್ತಿಲ್ಲ. ಬರ್ತಿರ್ಬೋದು ಅನ್ಕೊಂಡಿದ್ರು, ಬಟ್ ಇಷ್ಟು ಲೇಟ್ ಅಂತೂ ಆಗಂಗಿಲ್ಲ, ಫೋನರ ಹಚ್ತಾಳ ಅಂತೇಳಿ ಅನ್ಕೊಂಡಿರ್ತಾರೆ. ಸೊ ನಾ ಬರೋದು ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ನಿಕ್ಕು ಬಂದಾನ. ಹಾಯ್ ಮಾಡಿ ನಿಕ್ಕು.
ಹಾಯ್.
ಈಗ ಅವನು ಹೋಗೋ ನಾನು ಅರ್ಜೆಂಟ್ನಾಗ ಅದಾನ. ಸೊ ಹಾಲು ತಂದು ಕೊಟ್ಟ, ಈಗ ಹಾಲು ಕಾಯ್ಸಕ್ಕೆ ಇಡ್ತೀನಿ ಸರ್. ರೀ ಚಾ ರೆಡಿ ಆಯಿತು. ನನಗೆ ಚಾ ಮಾಡ್ಕೊಂಡಿನಿ, ನಮ್ಮ ನಿಕ್ಕು ಚಾ ಬಿಟ್ಟಾನತ್ತ, ಹಂಗಾಗಿ ಅವನಿಗೆ ಬದಾಮ್ ಹಾಲು ಮಾಡೀನಿ. ಸೊ ಈಗ ಕೊಡ್ತೀನಿ ಅವನಿಗೆ. ತೋ, ಈ ಕಡೆ.
ಎಷ್ಟು ಮಾಡಿ ಅಕ್ಕ?
ಅದೇನು ಭಾಳ ಐತು. ನೀವೇನು ತಿಂತೀರಿ ಪಪ್ಪ? ನೀವೇನು ತಿಂತೀರಿ? ಚಾವಲೆ ಶುದ್ದು ಕುಡಿತೀರಿ? ದುಡ್ಡು ಒಲೆ ಕಬ್ಬು ತಿತ್ತಿ? ಅವ್ರ ಮಾಮ ಕಬ್ಬು ತೊಗೊಂಬಂದಾನ್ರಿ, ಕಬ್ಬು ಫೇವ್ರೇಟ್ ರೀ ಒಂದು, ಕಬ್ಬು ತಿನ್ನತ್ತಾನ. ಸೊ ಈಗ ನಾನು ಚಾ ಕುಡಿತೀನಿ. ಏನಕ್ಕೂ ಬಿಸ್ಕೆಟ್ ತೊಯ್ದು.
ಎರಡೇ ಕೊಡೋಕ ಸಾಕು.
ಬರೀ ಈಗ ಬಿಸಿ ಬಿಸಿ ಚಾ ಕುಡಿನಂತ. ಸೊ ಚಾ ಕುಡಿತೀನಿ ಫಸ್ಟ್. ಚಾ ಕುಡಿದ ಮೇಲೆ ಸಿಗ್ತೀನಿ ನಿಮಗೆ. ಒಂದು ಸ್ವಲ್ಪ ಮನೆ ಕಸಾದು ಹುಡ್ಕೊಳ್ಳೋದೈತಿ, ಚಾ ಕುಡಿತೀನಿ ರೀ ಮೊದಲು. ನಮ್ಮ ನಿಕ್ಕು ನೋಡ್ರಿ ಈಗ ವಾಪಸ್ ಹೊಂಟಾನ್ ಮನೆಗೆ. ಆ್ಯಕ್ಚುಲಿ ಇಲ್ಲೇ ಇರಂತ ಹೇಳಿದ್ದೆ, ಹ್ಞೂ ಅಂದಿದ್ದ. ಬಟ್ ಅವ್ರ ಫ್ರೆಂಡಿನ ಬರ್ತಡೇ ಐತತ್ರಿ, ಹಾಗಾಗಿ ಅಲ್ಲಿ ಹೋಗೇಬೇಕಂತಂದ. ಸೊ ಆಯ್ತಳ ಅಂತೇಳಿ ಒಂದು ಸ್ವಲ್ಪ ಬದಾಮಿ ಹಾಲು ಮಾಡಿಕೊಟ್ಟೆ, ಚಾ ಕುಡಿದು ಬಿಟ್ಟಾನಂತ. ಸೊ ಬದಾಮಿ ಹಾಲು ಕುಡ್ದು ಈಗ ವಾಪಸ್ ಹೊಂಟ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ಟಕ್ಲೆ ಅಲ್ಲದ ನೋಡಿ, ಕೂದ್ಲ ನೋಡಿ ಎಟ್ಟದಾವ. ಹೋಗ್ಬಾ ನಿಕ್ಕು. ಹ್ಞೂ, ಬಾಯ್ ಬಾಪು, ಒಳ ಬಾ. ನಡ್ರಿ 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 ನಡ್ರಿ, ನಾ ಒಬ್ಬರೇ ಕೂಡ್ರಿ. ಅಲ್ಲೇ ಅಂತರೂ ನಮ್ಮ ತಂಗಿದು ನಮ್ಮ ಮಮ್ಮಿ ಜೀವ ತಿತ್ತಿದ್ದಾರೆ ಚಂತಾನ, ಅವ್ರಿಗೆ ಹೊಡೀದು ಬಡೀದು ಅವ್ರಿಗೆ ಕಾಡ್ಸೋದು. ಈಗ ಪಾಪ ಒಬ್ಬನೇ ಆತ ನೋಡ್ರಿ ಸದ್. ಬೇಜಾರಾತದ ಈಗ ಅವನಿಗೆ, ನಾನು ಬಿಟ್ಟು ಹೋಗಲ್ಲೇ ಈಗ ಅವ.
ಕಬ್ಬ. ಈಗ ಪಟ ಪಟ ಅಂತ ಒಂದು ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಎಲ್ಲ ಕಸ ಅದು ಹುಡ್ಕೊಂಡ್ಬಿಡ್ತೀನಿ. ಇಷ್ಟ ಆದ್ರೆ ಆಯ್ತು ರೀ, ಮತ್ತೆ ಉಳ್ಕಿದ್ದೆಲ್ಲ ನಾಳೆ ಮಾಡ್ಕೊಂಡ್ರೆ ಆಗ್ತದೆ. ಯಾಕಂದ್ರೆ ಈಗ ಟೈಮ್ ಭಾಳ ಆಗೈತಿ. ಬಸ್ಸೇ ಭಾಳ ಲೇಟ್ ಆಯ್ತು ನೋಡ್ರಿ. ಇಷ್ಟು ಲೇಟ್ ಆಗ್ತೈತಿ ಅನ್ಕೊಂಡಿದ್ದಿಲ್ಲ. ನಾವಲ್ಲಿ 3, 3:30ಗೆ ಹತ್ತೀವಿ. ಹತ್ತಿದ್ರೂ ಇಲ್ಲಿ ಭಾಳ ಲೇಟಾಗಿ ಬಂತು, ಒಂದು 6:30ಗೆ ಅದು. ಸೊ ನಮ್ಮ ತಮ್ಮ ಹೋಗಾನ ಈಗ ನಾ ಕ್ಲೀನ್ ಮಾಡತ್ತೀನಿ ನೋಡ್ರಿ. ನನ್ನ ಮಗ ನೋಡ್ರಿ ಕಾರ್ಬಾರ್ ಒಟ್ಟು ಏನಾರೇ ಅಡ್ಗೆ ಮನ್ಯಾಗ ನಾ ಬಂದೆ ಅಂದ್ರೆ ಸಾಕು, ಅವ್ನ ಕಾರ್ಬಾರ್ ಚಲೋ ಆಗ್ಬಿಟ್ಟಿರ್ತದೆ. ಈಗಿನ ಚಲೋ ರೀ, ಎಲ್ಲ ಕೈ ಬಿಟ್ಟು ಆಟ ಆಡ್ತಾನೆ ತಾನೇ ಏನಾರೇ ಮಾಡ್ಕೋತ, ಒಟ್ಟು ಚೆಲ್ಲೋದು ಉಳ್ಸೋದು ಮಾಡ್ಕೋತ ನನ್ನ ಕೈಯಾರೇ ಬಿಡ್ತಾನೆ ಅಷ್ಟೇ ಸಾಕು. ಮೊದಲೆಲ್ಲ ಏನು ಮಾಡ್ತಿದ್ದ ಅಂದ್ರೆ ನನಗೆ ಎತ್ಕೋ ಅಂತೇಳಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದ ರೀ. ಒಟ್ಟು ಕೈನೇ ಬಿಡ್ತಿದ್ದಿಲ್ಲ, ಅವ್ನಿಗೆ ಎತ್ಕೊಂಡೇ ಕೆಲಸ ಮಾಡೋದಾಗ್ತಿತ್ತು. ಸೊ ಈಗ ಇಲ್ರಿ ಹಂಗೆ, ಅವ್ನಿಗೆ ಏನು ಮನ್ಸಿಗೆ ತಿಳಿತದಲ್ಲ ಆಟ ಆಡ್ಕೋತ ಸುಮ್ಮ ತನ್ನ ಪುರ್ತೆಗೆ ತಾ ಇರ್ತಾನೆ. ಈಗ ನೋಡ್ರಿ ಇಲ್ಲಿ ಫಿಲ್ಟ್ರ್ ಈಗ ನೆಲ್ಕಾಕತೈತ್ರಿ ಅವನಿಗೆ, ಹೈಟ್ ಆಗ್ಯಾನಲ್ಲ, ಸೊ ನೆಲ್ಕಾಕತ್ತದ. ಹೋಗಿ ಚಂತನ ಅಲ್ಲಿ ನಳ ಚಲೋ ಮಾಡ್ಕೋತ ನೀರು ತರ್ತಾನ, ಅಲ್ಲಿ ಸಿಂಕ್ನೇ ಹಾಕಾಕತ್ತಾನ ನೋಡ್ರಿ. ನೀರು ವೇಸ್ಟ್ ಮಾಡ್ಕೋತ ನಿಂತ್ಬಿಡ್ದು ಒಟ್ಟು ನೀರಾಗ ಆಟ ಆಡ್ತೀನಿ ಅಂತಾನ. ನನಗೂ ಅದನ್ನ ನೋಡ್ಕೋತ ಟೈಮ್ ಪಾಸ್ ಆಗ್ತದೆ ನೋಡ್ರಿ. ಈ ಕಡೆ ಕೆಲಸ ಮಾಡೋದು, ಈ ಕಡೆ ಅವನ್ನ ನೋಡ್ಕೋತ. ಸಣ್ಣ ಮಕ್ಳಂದ್ರೆ ಹಂಗೆ ನೋಡ್ರಿ, ಅವ್ರು ಯಾವುದೇ ಏನೇ ಮಾಡಿದ್ರು ಭಾಳ ಖುಷಿ ಸಿಗ್ತದೆ ನಮಗೆಲ್ಲ ತಾಯಿಗಳಿಗೆ. ಸೊ ನೋಡ್ಕೋತ ನಾನು ಎಂಜಾಯ್ ಮಾಡ್ತಿರ್ತೀನಿ, ಕೆಲಸನೂ ಹಿಂಗೆ ಮಾಡ್ಕೋತ ಅವಂದು ಆಟ ನೋಡ್ತಿರ್ತೀನಿ ಹಾಗೆ. ಸೊ ನೋಡ್ರಿ ಈಗ ಎಲ್ಲ ಸ್ವಲ್ಪ ತೆಗೆದಿಟ್ಟು ಗ್ಯಾಸ್ ಕಟ್ಟಿ ತೊಳ್ಕೊಳತ್ತೀನಿ. ಆಲ್ಮೋಸ್ಟ್ ನಮ್ಮ ಮನೆಯವರೆಲ್ಲಾನು ಸ್ವಲ್ಪ ಭಾಂಡೆ ಅದು ತೊಳ್ಕೊಂಡಾರಿ, ಅವ್ರು ಊಟ ಮಾಡಿದ್ದೆಲ್ಲಾನು ಏನೇನೋ ಮಾಡ್ಕೊಂಡು ತಿಂದಾರಿ. ಈ ಸಲ ನೋಡ್ರಿ ನಾನು ಜಾಸ್ತಿ ಒಂದು 20ರಿಂದ 20 ದಿವ್ಸ ಮ್ಯಾಗ ಹೋಗಿದ್ದೆ ಈ ಸಲ. ಯಾಕಂದ್ರೆ ಒಂದು ಸ್ವಲ್ಪ ಫಂಕ್ಷನ್ಗಳಿದ್ದು, ಆಮೇಲೆ ಅದ್ರ ಜೊತೆಗೇ ಒಂದಿಷ್ಟು ಪ್ರಮೋಷನ್ ವೀಡಿಯೋಸ್ ಇದ್ದು ರೀ. ಅದು ಹಾಗಾಗಿ ಬಿಟ್ಟು ಹೋಗಕ್ಕೊಂದು ಆಗಲಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡೇ ಬರ್ಬೇಕಂತೇಳಿ ನಿಂತಿದ್ದೆ. ದೂರ ನೋಡ್ರಿ, ಇದು ಒಂದು 3 ತಾಸಿನ ಹಾದಿ ಐತಿ. ಅವ್ರು ಬಾ ಅಂದಾಗ ಮತ್ತೆ ಹೋಗಕ್ಕೆ ಆಗಂಗಿಲ್ಲಲ್ಲ, ಎಲ್ಲ ಮುಗಿಸ್ಕೊಂಡೇ ಹೋಗ್ಬೇಕಂತೇಳಿ ನಿಂತಿದ್ದೆ. ಆ್ಯಕ್ಚುಲಿ ಇಷ್ಟು ದಿನ ಆದರೂ ನಾನು ನಿಂದ್ರಂಗಿಲ್ಲ, ಭಾಳ ಆದ್ರೆ ಒಂದು 8-10 ದಿವ್ಸ ನಿಂತು ಬಂದುಬಿಡ್ತೀನಿ. ಸೊ ಈ ಸಲ ಜಾಸ್ತಿ ನಿಂತಿದ್ದು. ನಮ್ಮ ಮನ್ಯಾಗಂತೂ ಫುಲ್ ಬಣ ಬಣ ಆಗ್ಬಿಟ್ಟಿರ್ತದೆ ನೋಡ್ರಿ ನಮ್ಮ ಮಮ್ಮಿಗದು. ಯಾಕಂದ್ರೆ ನನ್ನ ಮಗಂದಂತೂ ಫುಲ್ಲು ಮನೆ ಪೂರ್ತಿ ಇದು ಆಗ್ಬಿಟ್ಟಿತ್ತು ಅವನಿಂದ. ಈಗ ಬಣ ಬಣ ಆಗಿರ್ತದೆ ನೋಡ್ರಿ ಅವರಿಗೆ, ಫುಲ್ ಸುಮ್ ಕೂತ್ಬಿಟ್ಟಿರ್ತಾರೆ ಎಲ್ಲರೂ. ಇವ ಒಟ್ಟು ಅವ್ರಿಗೆ ಕೂಡಾಕು ಬಿಡ್ತಿದ್ದಿಲ್ಲ, ನಿಂದ್ರಾಕು ಬಿಡ್ತಿದ್ದಿಲ್ಲ, ಅಷ್ಟು ಕಾಡ್ತಿದ್ದಾರಿ ಒಟ್ಟು. ಅಜ್ಜಿಗೆ ಆಯಿತು, ನಮ್ಮ ತಂಗಿಗೆ ತೀತಿ ತೀತಿ ಅನ್ಕೋತ ಅವ್ರು ಹಿಂದೆ ಬೆನ್ನು ಹತ್ತಿದ್ದ ಯಾವಾಗೂ. ಸೊ ಭಾಳ ಕಾಡ್ತಿದ್ದಾರಿ. ಈಗ ಅವ್ರಿಗೆ ಫುಲ್ ಬಣ ಬಣ ಆಗ್ತಿರ್ತದೆ ಅಲ್ಲಿ. ಈಗ ಹೊರಗೆ ಒಳಗೆಲ್ಲ ಅಡ್ಗೆ ಮನೆ ಮುಗಿಸ್ಕೊಂಡೆ, ಅಲ್ಲಿ ಕ್ಲೀನ್ ಮಾಡ್ಕೊಂಡು ಈಗ ಲಾಸ್ಟ್ ನೋಡ್ರಿ ಎಲ್ಲ ಕಸ ಹೊಡ್ಕೊಂಡೆ.
ಫೈನಲಿ ನೋಡ್ರಿ ಎಲ್ಲ ಮನೆ ಈಗಿನ ಪೂರ್ತಿ ಕ್ಲೀನ್ ಮಾಡ್ಕೊಂಡೆ, ಎಲ್ಲ ಜಾಡಿಸಿ ಒಂದಿಷ್ಟು ಕಸ ಅದು ಹೊಡ್ಕೊಂಡೆ ನೋಡ್ರಿ ಎಲ್ಲ. ಇವ ಬಂದ ಕೂಡಲೇ ತನ್ನ ಗಾಡಿ ನೋಡ್ರಿ ಇಲ್ಲಿ ಹಿಂದೆ ಪಾಪ ಕುಂಡ್ರಸ್ಕೊಂಡು ನನ್ನ ಗೊಂಬಿಗೆ ಕೂಡಿಸ್ಕೊಂಡು ಗಾಡಿ ಹೊಡ್ಯತಾನ. ತೋರ್ಸಪ್ಪು ಪಾಪಾಗ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಮತ್ತೆ ಯಥಾಸ್ಥಿತಿ ಆಗ್ತದೆ ಮನೆ ಹಂಗೆ. ಮತ್ತೆ ಈಗ ಆಲ್ರೆಡಿ 2 ಗೊಂಬೆ ಒಗ್ದಾನ ಈಗ ಕೆಳಗೆ. ಇಷ್ಟಂತೂ ಕ್ಲೀನ್ ಮಾಡ್ಕೊಂಡು ಈಗಿನ ಪೂರ್ತೇಕ ರಾತ್ರಿಗೆ ಐತಿ ಈಗ. ಮತ್ತು ಮುಂಜಾನೆ ಎಲ್ಲ ಜಾಡಿಸ್ಕೊಂಡು ಜೇಡಿ ಜಾಡಿಸ್ಕೊಂಡು ಮತ್ತೊಮ್ಮೆ ಕ್ಲೀನ್ ಮಾಡ್ತೀನಿ. ಇಲ್ಲಿ ನೋಡ್ರಿ ಒಳಗೆ ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡೆ ಎಲ್ಲ ಇಟ್ಟೋತನ. ಅನ್ನಕ್ಕೆ ಇಟ್ಟಿನಿ, ಅನ್ನನೂ ರೆಡಿ ಆಯಿತು.
ನಮ್ಮ ಮಮ್ಮಿ ಒಂದು ಸ್ವಲ್ಪ ಬುತ್ತಿ ಕಳ್ಸ್ಯಾರ, ಈ ಡಬ್ಬಿ ಕಳ್ಸ್ಯಾರ, ರೊಟ್ಟಿ ಪಲ್ಯ ಅದು ಕಳ್ಸ್ಯಾರ. ಸೊ ಅನ್ನಕ್ಕೆ ಇಟ್ಟೀನಿ. ಸೊ ಇದನ್ನೊಂದು ಸ್ವಲ್ಪ ಆಮೇಲೆ ಒಗ್ಗರಣೆ ಹಾಕೋತೀನಿ ನಮ್ಗೆ, ನನ್ನ ಮಗನಿಗೆ ಒಂದು ಸ್ವಲ್ಪ ತಿನ್ನಿಸ್ತೀನಿ. ಸೊ ಅಡುಗೆ ಅಂತೂ ಐತೆ ನೋಡ್ರಿ, ಎಲ್ಲ ಮಮ್ಮಿ ಕಳ್ಸೇ ಬಿಟ್ರೆ. ಈಗ ಮತ್ತು ನಾಳೆ ಎಲ್ಲ ಮಾಡ್ಬೇಕು ನೋಡ್ರಿ, ಇನ್ನೊಂದು ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಬೇಕು, ಎಲ್ಲ ಧೂಳಾಗಿರ್ತಾವೆ ಇವು. ಒಂದು ಸ್ವಲ್ಪ ತೊಳ್ಕೊತೀನಿ ಎಲ್ಲ. ನಡಿಯಪ್ಪ ನಡಿ, ಕಠೋರ್ ನಡಿ ನಡಿ. ಮಮ್ಮ ಮಾಡ್ತಾರಲ್ಲ, ಹಾಂ ಹ್ಞೂ ನಡಿ, ಚಂದ ಹೊಳಸ್ಕೋ ಕಡೆ. ಅಲ್ಲಿ ಫುಲ್ ಕೀರ್ತಿ ಅಜ್ಜಿ ಜೊತೆ ಜಗಳ ಆಡ್ತಿದ್ದ, ಇಲ್ಲಿ ಬಂದು ಬಡ ಬಡ ಆಗತೈತ್ರಿ ಅವನಿಗೆ. ಪಾಪ ಅಜ್ಜಿ ಕಡೆ ಹೋಗುನು, ಅಜ್ಜಿ ಕಡೆ ಹೋಗುನು, ತಿತ್ತಿ ಕಡೆ ಹೋಗುನು. ಈಗ ಇವೆಲ್ಲ ಬ್ಯಾಗ್ಗಳು ತೆಗಿಬೇಕು ನೋಡ್ರಿ. ಈಗೇನು ತೆಗಿಯಲ್ಲ ಈಗ ಸದ್ಯಕ್ಕೆ, ನಾಳೆ ತೆಗಿತೀನಿ. ಆ್ಯಕ್ಚುಲಿ ಮೂರೇ ಬ್ಯಾಗ್ ಅದಾವ್ರಿ, ಇನ್ನೊಂದು ದೊಡ್ಡ ಬ್ಯಾಗ ನಮ್ಮ ನಿಕ್ಕುನ್ ಕಡೆ ಕಳ್ಸೀನಿ. ಫಸ್ಟ್ ನಮ್ಮ ಮೊನ್ನೆ ಏನು ನಾವು ನಮ್ಮ ಏರಿಯಾ ಒಳಗೆ ಕಾರ್ತಿಕ್ ಹಚ್ಚಿದ್ವಲ್ಲ, ಅವಾಗ ನಮ್ಮ ನಿಕ್ಕು ಬಂದಿದ್ದ ತೋರಿಸಿ ನಿಮ್ಗೆ. ಸೊ ಅವನು ನೆಕ್ಸ್ಟ್ ಡೇನೇ ಹೋದಾರಿ ವಾಪಸ್ ಊರಿಗೆ ಬಿಜಾಪುರಕ್ಕೆ. ಅವಾಗ ಅವ್ನ ಕೈಯಾಗ ಒಂದು ದೊಡ್ಡ ಬ್ಯಾಗ್ ಕೊಟ್ಟು ಕಳ್ಸೀನಿ. ಅವ್ನು ಕಳ್ಸೀನಿ ಅಂದ್ರೂ ಇಷ್ಟು ಮೂರು ಬ್ಯಾಗ್ ಅದಾವೆ ನೋಡ್ರಿ ಇಲ್ಲಿ. ಏನು ಮಾ ಮಾ ಕೊಡಲಿ. ಈಗ ಮನೆ ಎಲ್ಲ ಕ್ಲೀನ್ ಐತ್ರಿ, ಮತ್ತು ಅನ್ನನೂ ರೆಡಿ ಆಯ್ತು ರೈಸ್. ಸೊ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ, ಮುಖ ಅದು ತೊಳ್ಕೊಂಡು ಇವನಿಗೆ ಊಟ ಮಾಡಿಸ್ತೀನಿ ರೀ. ಮೊದಲು ಇವ್ನಿಗೆ ಊಟ ಮಾಡಿಸ್ತೀನಿ. ಮತ್ತು ನಮ್ಮ ಮನೆಯವ್ರು ಯಾವಾಗ ಬರ್ತಾರೆ ಗೊತ್ತಿಲ್ಲ, ನಾ ವೇಟ್ ಮಾಡತ್ತೀನಿ. ಸೊ ಅವ್ರು ಬಂದ ಕೂಡಲೇ ಅವರ ರಿಯಾಕ್ಷನ್ ತೋರಿಸ್ತೀನಿ ನಿಮಗೆ, ಕ್ಯಾಪ್ಚರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ವಿಡಿಯೋ ಮಾಡ್ಕೋತೀನಿ. ಸೊ ಇನ್ನೂ ಬರಾಕೈತಾರ ಇಲ್ಲಿ ನೋಡ್ರಿ, ಟೈಮ್ ಆಲ್ರೆಡಿ 9 ಗಂಟೆ ಯಾಕೆ ಬಂತದ. ಸೊ ಇನ್ನೂ ಬಂದಿಲ್ಲ, ವೇಟ್ ಮಾಡತ್ತೀನಿ. ಸೊ ನಾವು ಹೇಳಾರ್ದೆ ಬಂದೀವಿ, ಏನಂತಾರ ನೋಡೋಣಂತ, ಬರಾನ ವಿಡಿಯೋ ಮಾಡ್ತೀನಿ. ಇಲ್ಲಿ ಊಟ ಮಾಡಿಸ್ತೀನಿ ರೀ ಅವ್ನಿಗೆ, ಮಮ್ಮಮ್ಮ ಬೇಕತ್ತ ಹೌದಿಲ್ಲ? ಮಮ್ಮ ಮಾಡಿಸ್ಲಿ? ಹಾಂ ಯಾಕೆ ನೋಡ್ರಿ, ಈಗ ನಮ್ಮ ಮನೆಯವ್ರು ಬಂದರು, ರಿಯಾಕ್ಷನ್ ಹೆಂಗೆ ಕೊಡ್ತಾರತ್ ನೋಡೋನು. ತಿನ್ನು ಪಪ್ಪ ಕಡೆ ಅಲ್ಲಿ ನಿಂದ್ರು, ಅಲ್ಲಿ ಬಾಕಲ್ ಕಡೆ ನಿಂದ್ರು, ಹೋಗಿ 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 ಹೋಗು. ಬಂದ್ರು.
ಬಂಗಾರ ಗಿಂದಿ ಬಂದದು ಇದು ಫೋನ್ ಮಾಡಕತ್ತದ ಕಲ್ಲ ಇದು. ಫೋನ್ ವರ್ಷದ ಕಲ್ಲ ಅಯ್ಯೋ. ಎಲ್ಲಿ ಬಂದ್ರಿ ಬಂಗಾರ ನೀವು? ಯಪ್ಪ, ಶಿತ್ರಿ. ಫೋನ್ ಹೊಡ್ಸಿದ್ರಿ ನೀವು? ಅಲ್ಲಿ ಹೋಗಿದ್ರಿ ನೀವು? ಎಲ್ಲಿ ಹೋಗಿದ್ರಿ?
ಹೆಂಗೆ ನಾವು ಗೊತ್ತಿಲ್ಲ ನಾವು ಬಂದಿದ್ದು.
ಇಲ್ಲ.
ಸೊ ನಮ್ಮ ಮನೆಯವ್ರಂತರೂ ಮಗನಿಗೆ ನೋಡಿ ಫುಲ್ ಖುಷಿಯಾಗ್ಬಿಟ್ರು ನೋಡ್ರಿ. ಹಿಂಗ್ಯಾಂಗೆ ಬಂದೀನಿ ಅಂತ ಕೇಳತ್ತಿದ್ರು ನನಗೆ. ಮೂರು ಮೂರು ಬ್ಯಾಗ್ ತೊಗೊಂಡು ನಾ ಬರೋದು ಒಟ್ಟ ಗೊತ್ತೇ ಇಲ್ರಿ ಅವ್ರಿಗೆ. ಯಾವಾಗೂ ಕಾಲ್ ಮಾಡಿ ಬರ್ತೀನಿಲ್ಲ, ಬ್ಯಾಗ್ ತೊಗೊಳಕ್ಕೆ ಬರ್ರಿ, ಬಸ್ ಸ್ಟ್ಯಾಂಡ್ಗೆ ಬರ್ರಿ, ಕರ್ಕೊಂಡು ಹೋಗಕಂತೇಳಿ. ನನಗೂ ಟುಕು ಟುಕು ಹತ್ತೈತ್ರಿ, ನಮ್ಮ ತಮ್ಮ ಎಲ್ಲಿ ಕಾಲ್ ಮಾಡಿ ಹೇಳ್ಯಾನೇನ ಕರ್ಕೊಂಡು ಹೋಗಿ ಬಂದು ಬಸ್ ಸ್ಟ್ಯಾಂಡ್ಗೆ ಅಂತ ಹೇಳಿ ಅನ್ನಾಗತ್ತಿದ್ದೆ. ಬಟ್ ಅವನು ಕಾಲ್ ಮಾಡಿಲ್ಲತ್ತ. ಸೊ ಹಂಗಾಗಿ ತೀರಾ ಸರ್ಪ್ರೈಸ್ ಆಯ್ತು ನೋಡ್ರಿ ನಮ್ಮ ಮನೆಯವ್ರಿಗೆ. ಭಾಳ ಖುಷಿ ಆದ್ರು ಮಗನಿಗೆ ನೋಡಿ. ಭಾಳ ದಿನ ಆಯ್ತಲ್ಲ ಬಿಟ್ಟಿದ್ದು. ಸೊ ಫುಲ್ ಖುಷಿ ಆಗ್ಬಿಟ್ರು ಅವನಿಗೆ ನೋಡಿ. ಅವನು ಅಷ್ಟೇ ಅವ್ರ ಪಪ್ಪನ ಬಿಟ್ಟು ಒಟ್ಟ ಅಳಗ್ಯಾಡೋದೇ ಇಲ್ಲ. ನಡಿ ಹೊರ ನಡಿ, ಪಪ್ಪ ಬಂದ್ರೆ ನಡಿ, ಪಪ್ಪನ ಜೊತೆ ಮಾತಾಡಿ ಒಂದಿಟ್ಟು. ನೋಡ್ರಿ ನಮ್ಮ ಮನೆಯವ್ರಂತೂ ಫುಲ್ ಖುಷಿ ಆದ್ರ ಮಗನ ನೋಡಿ. ಮಗನಿಗೆ ನೋಡಿ ಸರ್ಪ್ರೈಸ್, ಅದಕ್ಕೆ ಹೇಳಾರ್ದೆ ಬಂದೀವಿ.
ಸರ್ಪ್ರೈಸ್ ಕೊಡೋಕ್ಕೆ ಹೇಳಿಲ್ಲ ನೋಡ್ರಿ, ಅವರು ಫುಲ್ ಖುಷಿ ಆದ್ರ ಅವ್ನು ನೋಡಿ. ಬಮ್ಮ ಯಮ್ಮೋ ಬಾ, ಏನು ಮಾಡಿ ಬಂದಿ ಹೊರ ಹೋಗಿ? ಹಾಂ, ಕಲ್ಲ ಕಲ್ಲ ಹೌದಲ್ಲ ನೀನೇ ಎಲ್ಲಿ? ಪಪ್ಪ ಬರ್ತಾರ ಮ್ಯಾಗ. ಅಯ್ಯ, ನೀ ಇಲ್ಲಿ ಇರ್ತೀನಿ, ಮಾಮ ಕಡೆ ಬರ್ತಿ? ಮಾಮ ಬೇಡ, ಮಾಮ ಕಡೆ ಒಲೆ. ಹಾಂ, ಬಾಯ್. ಎಲ್ಲಿ ಪಪ್ಪ ಕಡೆ? ಹಾಂ ಹೋರಿ, ಬಾಯ್. ಫುಲ್ ಖುಷಿ ಆಗ್ಬಿಟ್ಟನ್ರಿ ಅವನು ಪಪ್ಪಾಗ ನೋಡಿ. ಹಾಂ, ಟಾಚಿ ತರಕ್ ಹೋತ್ರಿ? ಹ್ಞೂ ರೀ, ಬಾಯ್. <laughs> ಪಪ್ಪಾನೇ ಬರ್ತಾರ ಬಾ ಈಗ. ಪಪ್ಪ ಬರ್ತಾರ ಬಾ. ಕೆಳ ನೀರು ಚಾಲು ಮಾಡಕ್ಕೆ ಹೋಗ್ಯಾರ ಬಾ. ಪಪ್ಪ ನೋಡಿ ಫುಲ್ ಖುಷಿ ಆಗ್ಬಿಟ್ಟನ್ರಿ ಅವ. ಪಪ್ಪ, ನೀ ಪಪ್ಪ ಕಡೆ ಇರ್ತೇನ? ಏಯ್, ಎಲ್ಲಿದಾರ ಪಪ್ಪ? ಎಲ್ಲಿ ಎಲ್ಲಿ ಮ್ಯಾಗ ಏನು ಮಾಡತ್ತಾರ? ಮಾ ಹ್ಞೂ ಬಂದ್ರೋಡು ಬಂದ್ರೋಡು ಪಪ್ಪ. ಈಗ ನಮ್ಮ ಮನೆಯವರು ನೋಡ್ರಿ ಫ್ರೆಶ್ ಅಪ್ ಆಗಿ ಮಗನ ಜೊತೆ ಆಟ ಆಡ್ಕೋತ ಕೂತ್ರು. ಆ್ಯಕ್ಚುಲಿ ಪಾಪ ನಾ ಅವ್ರಿಗೆ ಹೇಳಾರ್ದಕ್ಕೆ ಅವ್ರು ಅಲ್ಲೇ ಊಟ ಮಾಡಿ ಬಂದ್ಬಿಟ್ಟಾರತ್ತ. ನಾ ಬರೋದು ಗೊತ್ತಿದ್ರೆ ಮನೆಗೆ ಬರ್ತಿದ್ರು ಅವರು. ನಾನು ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಅವ್ರಿಗೆ ಕಾಲ್ನು ಮಾಡಿಲ್ಲ ಬಂದಿನ ಅಂತ ಹೇಳಿ. ಸೊ ಅವ್ರು ಹಾಗಾಗಿ ಊಟ ಮಾಡಿ ಸ್ವಲ್ಪ ಲೇಟಾಗಿ ಬಂದ್ರಿ, 9 ಗಂಟೆ ನಂತರನೇ ಬಂದರು ಅವರು. ನಾ ಊಟಕ್ಕಂತೇಳಿ ವೇಟ್ ಮಾಡ್ಕೋತ ಕೂತಿದ್ದೆ ಎಷ್ಟೊತ್ತನ ಅವ್ರಿಗೆ.
ನೋಡ್ರಿ ನೋಡ್ರಿ ಊಟ ಮಾಡತ್ತೀನಿ, ಬರ್ರಿ ಎಲ್ಲರೂ ಊಟ ಮಾಡೋನು. ಮಮ್ಮಿ ರೊಟ್ಟಿ ಪಲ್ಯ ಕೊಟ್ಟು ಕಳ್ಸ್ಯಾರ, ಆಮ್ಲೆಟ್ ಮಾಡ್ಕೊಂಡೆ. ಬಿಡು, ಊಟ ಮಾಡತ್ತೀನಿ, ಬರ್ರಿ ಎಲ್ಲರೂ ಊಟ ಮಾಡೋನು. ಹಾಂ, ಇದು ತಗೋ ಇದು. ನೋಡ್ರಿ ಈಗ ಊಟ ಆಯಿತು. ನಮ್ಮ ಮನೆಯವ್ರಂತರೂ ಹೊರಗೆ ಊಟ ಮಾಡಿ ಬಂದಾರ ಪಾಪ. ಯಾಕಂದ್ರೆ ನಾ ಇಲ್ಲ ಅಂತ ತಿಳ್ಕೊಂಡು ಅಲ್ಲೇ ಊಟ ಮಾಡಿ ಬಂದಾರ. ನಾ ಮಮ್ಮಿ ಬುತ್ತಿ ಕೊಟ್ಟು ಕಳ್ಸ್ಯಾರ. ನಾ ಸರ್ಪ್ರೈಸ್ ಕೊಡ್ಬೇಕಂತ ಅವ್ರಿಗೆ ಹೇಳೇ ಇಲ್ಲ ಫೋನ್ ಹಚ್ಚಿ. ಮನೆಗೆ ಬರ್ತಾರ ತಿಳ್ಕೊಂಡಿನಿ, ಬಟ್ ಅವ್ರು ಅಲ್ಲೇ ಊಟ ಮಾಡಿ ಬಂದ್ಬಿಟ್ಟಿದ್ರು. ಸೊ ಈಗ ನಾನು ಊಟ ಮಾಡಿದೆ, ನಾ ಒಬ್ಬಾಕೆ ನನ್ನ ಮಗನಿಗೆ ಊಟ ಮಾಡಿಸಿ ನಾನು ಊಟ ಮಾಡಿದೆ. ಈಗ ಮಲ್ಕೋತೀವಿ ನೋಡ್ರಿ. ಅವ್ರು ತಿರುಗಿ ಈಗ ಮಲ್ಕೊಂಡಾರೊಳಗೆ ಇಬ್ಬರು, ಮಲ್ಕೊಂಡಿಲ್ಲ, ಆಟ ಆಡತ್ತಾರ ಇಬ್ಬರು ಅಪ್ಪ ಮಗ. ಸೊ ಈಗ ನಾ ವಿಡಿಯೋ ಎಂಡ್ ಮಾಡ್ಬೇಕಂತ ಹೇಳಿ ಬಂದೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಮಾಡಿರಿ. ಊರಿಂದ ಬರೋ ತನಕ ಎಲ್ಲ ವಿಡಿಯೋ ಶೇರ್ ಮಾಡ್ಕೊಂಡಿನಿ. ಈಗ ನೆಕ್ಸ್ಟ್ ನಮ್ಮ ಗಂಡನ ಮನೆಯಿಂದ ಅಂದರೆ ಬಿಜಾಪುರಿಂದ ಎಲ್ಲ ವಿಡಿಯೋನು ಶೇರ್ ಮಾಡ್ಕೋತೀನಿ ನೆಕ್ಸ್ಟ್. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣಂತ.
ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye Pappu, bye bye.
Bye bye.
ಬಾ.
Dudu.
ಜುಜು. ಹ್ಞೂ, ಹೇಳ.
Bye Dudu.
ಹ್ಞೂ, ಬಾಯ್ ಬಾಯ್. ಜುಜ್ಜು ಮಾಡ್ತಾನತ್ರ.